ಏನು ವರದಿ ಬಂದು ಈಗ ನಜೀರ್ ಸಾಬ್ ಜಿಂದಾಬಾದ್ ಹೇಳಿದ್ದಕ್ಕೆ ಇನ್ನೊಂದು ರಾಷ್ಟ್ರದ ಹೆಸರಲ್ಲಿ ಜಿಂದಾಬಾದ್ ಹಾಕಿದ್ದಾರೆ ಅಂತೇಳಿ ಈಗಾಗಲೇ ಮೂರು ಮಂದಿಯನ್ನು ಬಂಧನ ಮಾಡಿದ್ದಾರೆ. ಅಲ್ಲಿನ ಪೊಲೀಸರು ಅದು ನಮಗೆ ಸ್ಪಷ್ಟತೆ ಇದೆ ಅಂತ ಕೂಡ ಹೇಳಿದ್ದಾರೆ. ನಾವು ಎಫ್ ಎಸ್ ಎಲ್ ಮಾಡಿದ್ದೇವೆ, ಹನ್ನೆರಡು ಹದಿನಾರು ಮಂದಿಯನ್ನು ತನಿಖೆಗೊಳಪಡಿಸಿದ್ದೇವೆ, ನಮಗೆ ಗೊತ್ತಾಗಿದೆ ಅಂತ ಹೇಳಿದ್ದೇವೆ. ನಾನು ಹೇಳ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ಬೋಗಸ್ ಆಗಿ ನಡೀತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕ್ಲಾರಿಟಿ ಇದೆ. ಇಲ್ಲಿ ಅವರು ಜಿಂದಾಬಾದ್ ಕೂಗಿದ್ದು ನಜೀರ್ ಸಾಬ್ ಜಿಂದಾಬಾದ್ ಅಂತೇಳಿ. ಇಲ್ಲಿ ಬಿ ಜೆ ಪಿಯ ಫೇಕ್ ಫ್ಯಾಕ್ಟ್ರಿಯಲ್ಲಿ ರೆಡಿಯಾದಂಥ ಒಂದು video ಏನಿದೆ ಅದರಲ್ಲಿ ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮಾಡಿದವರು ಬಿ ಜೆ ಪಿಯವರು ಮಾಡಿದ್ದು ಅದನ್ನು. ನಜೀರ್ ಸಾಬ್ ಜಿಂದಾಬಾದ್ನ ಎಡಿಟಿಂಗ್ ಮಾಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಅದನ್ನು ಕ್ರಿಯೇಟ್ ಮಾಡಿರೋದು ಅಲ್ಲಿ ಘೋಷಣೆ ಕೂಗಿದ್ದಲ್ಲ, ಅದನ್ನು ಕ್ರಿಯೇಟ್ ಮಾಡಿರೋದು ಬಿ ಜೆ ಪಿಯ fake factory I T cell ಮಾಡಿರೋದು. ಸಿದ್ದರಾಮಯ್ಯ ಸರ್ಕಾರಕ್ಕೆ ದಮ್ಮಿದ್ರೆ ಅದರ ಏನು B J P I T ಏನು ಫೇಕ್ ಫ್ಯಾಕ್ಟ್ರಿಲಿ ಏನಿದು ತಯಾರಾಗಿದೆ ಆ ಸುಳ್ಳು ಸುದ್ದಿ ಹಬ್ಬಿದವರನ್ನು ಬಂಧಿಸಲಿ. ಅದು ಬಿಟ್ಟು ಅಮಾಯಕ ಮುಸ್ಲಿಮರನ್ನು ಬಂಧಿಸೋದು ಬೇಡ. ಅವರು ಕಾಂಗ್ರೆಸ್ ಪಕ್ಷದಲ್ಲಿರ್ಬೋದು, ಈ ದೇಶದ ಮುಸಲ್ಮಾನರಿಗೆ ಪಾಕಿಸ್ತಾನ ಜಿಂದಾಬಾದ್ ಹಾಕುವಂಥ ಗತಿಗೇಡು ಬಂದಿಲ್ಲ, ಗೊತ್ತಾಯ್ತಲ್ಲ. ಇಲ್ಲಿ ಸಾ ಸಾವರ್ಕರ್ನ ಹಿಂದೆ ಕ್ಷಮಾಪಣಾ ಪತ್ರ ಬರೆದಂಥ ಸಾವರ್ಕರ್ಗೆ ಬೇಕಾಗಿ ಇಲ್ಲಿ ವಾದಿಸುವಂಥವ್ರು, ಗೋಡ್ಸೆಗೆ ಬೇಕಾಗಿ ವಾದಿಸುವಂಥವ್ರು ಇವತ್ತು ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಂಥವ್ರು ಯಾರಿದ್ದಾರೆ ಅವರನ್ನು ಬಂಧಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದೆ ಬರಬೇಕು. ಅದು ಅಮಾಯಕರು ಯಾರು ಬಂಧನಕ್ಕೊಳಗಾಗಿದ್ದಾರೆ ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಕಾಂಗ್ರೆಸ್ನಲ್ಲಿರುವಂಥ ಮುಸ್ಲಿಂ ಕಾರ್ಯಕರ್ತರಲ್ಲಿ ನಾಯಕರಲ್ಲಿರುವಂಥದ್ದು ಅಗತ್ಯ ಬಂದಾಗ ನಿಮ್ಮ ಜೊತೆ ನಿಲ್ಲಲಿಕ್ಕೆ ಲಾಯಕ್ಕಿಲ್ಲದಂಥ ಪಕ್ಷದಲ್ಲಿ ನೀವು ನಿಲ್ಲುವಂಥದ್ದು ಎಷ್ಟು ಸರಿ ಅಂತೇಳಿ ಮುಸ್ಲಿಂ ಕಾರ್ಯಕರ್ತರು ನಾಯಕರು ಈಗ ಇದಕ್ಕೆ ಇದನ್ನು ಆಲೋಚಿಸಬೇಕು. ನಮಗೆ ನಂಬಿಕೆ ಇಲ್ಲ, ಯಾಕಂತ ಹೇಳಿದರೆ ಅಲ್ಲಿಯ ವಿಡಿಯೋದಲ್ಲಿ ನಮಗೆ ಕ್ಲಾರಿಟಿ ಇದೆ, ಆ ದೇಶದ ಹೆಸರಲ್ಲಿ ಜಿಂದಾಬಾದ್ ಹಾಕಲಿಲ್ಲ ಅಂತೇಳಿ ನಮಗೆ ಕ್ಲಾರಿಟಿ ಇದೆ. ಹಾಗಾಗಿ ಎಫ್ ಎಸ್ ಎಲ್ ವರದಿ ಸುಳ್ಳು ಅಲ್ವಾ? ನಾವು ಇಷ್ಟು ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯ ಸರ್ಕಾರ ನಮ್ಮ ಶತ್ರು ಏನಲ್ಲ, ಕಾಂಗ್ರೆಸ್ ನಮ್ಮ ಶತ್ರು ಏನಲ್ಲ. ಓಕೆ, ಅದೊಂದು ಪಕ್ಷ, ನಾವೊಂದು ಪಕ್ಷ ಅಷ್ಟೇ. ನಮ್ಮ ಶತ್ರು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ, ಅದು ನಮ್ಮ ಶತ್ರು. ಯಾಕಂದರೆ ಅದು ದೇಶದ ಸಂವಿಧಾನದ ಪ್ರಜಾಪ್ರಭುತ್ವದ ಶತ್ರು ಅದು, ಹಾಗಾಗಿ ನಮ್ಮ ಶತ್ರು. ಹಾಗೆ ನಾವು ಏನು ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯ ಸರ್ಕಾರ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅದಕ್ಕೆ ಭಯಗೊಂಡು ಬಿ ಜೆ ಪಿಯನ್ನು ವಿರೋಧಿಸುವಲ್ಲಿ ಹಿಂದೆ ಸರಿಬಾರ್ದು. ಇದು ಬಿ ಜೆ ಪಿಯ ಫ್ಯಾಕ್ಟ್ ಫ್ಯಾಕ್ಟ್ರಿಯಲ್ಲಿ ಆರ್ ರೆಡಿಯಾದಂಥ ಒಂದು video. ಅಲ್ಲಿ ನಿಜವಾದಂಥದ್ದು ಏನಿದೆ ಆ ನೈಜತೆ ಮೇಲೆ, ಸತ್ಯದ ಮೇಲೆ ಸರ್ಕಾರ ಮುಂದುವರಿಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.